ಅಂತ ಅನ್ಸುತ್ತಾ ನಮಗೆ?
ಖಂಡಿತ ಅನ್ಸುತ್ತೆ. ಸರ್ಕಾರಕ್ಕೆ ಇನ್ನ ಪಾಪ ಪರಿಜ್ಞಾನ ಇಲ್ಲ, ಇತಿಹಾಸನ ನೋಡ್ಕೊಂಡಿಲ್ಲ ಅನ್ಕೊಂತೀನಿ. ಮತ್ತೊಂದು ಗೋಕಾಕ್ ಚಳುವಳಿ ಆಗಕ್ ಬಿಡಬೇಡಿ. ಎಂತ ಸರ್ಕಾರಗಳೇ ಉರುಳೋಗ್ಬಿಟ್ಟಿದೆ, ಇನ್ ಇದ್ಯಾವ ಮಹಾ ಸರ್ಕಾರ. ಇವತ್ತು ಅವ್ರು ಅನ್ಕೊಂಡಿರ್ಬೋದು ಪೊಲೀಸ್ ಇಲಾಖೆ ಕಾನೂನನ್ನ ತಮ್ಮ ಕೈಗೊಂಬೆಯನ್ನಾಗಿ ಮಾಡ್ಕೊಂಡು ಇವತ್ತು ಕನ್ನಡ ಪರ ಹೋರಾಟಗಾರರ ಹೋರಾಟವನ್ನ ವಿಫಲಗೊಳಿಸಕ್ ಹೋಗಿದ್ದೀವಿ ಅಂತ. ಆದ್ರೆ ಅವ್ರಿಗೆ ಗೊತ್ತಿಲ್ಲ, ಕನ್ನಡಿಗರು ಶಾಂತಿ ಪ್ರಿಯರೇ, ಆದ್ರೆ ಇತಿಹಾಸವನ್ನ ನೋಡಿದ್ರೆ ಕ್ರಾಂತಿವೀರರು ಕೂಡ ಹೌದು. ನಾವು ಯಾವ ಕೇಸ್ಗಳಿಗೂ ಜಗ್ಗೋರಲ್ಲ, ಯಾವ ಜೈಲ್ಗಳಿಗೂ ಜಗ್ಗೋರಲ್ಲ, ಏನೇ ಮಾಡಿದ್ರು ಕೂಡ. ಯಾಕಂದ್ರೆ ನಮಗೆ ನಾಡು, ನೆಲ, ನುಡಿ, ಜಲ, ಭಾಷೆ, ಜನಗಳ ಹಿತಾನೇ ಮುಖ್ಯ ನಮಗೆ. ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ, ಇವತ್ತು ನಾಡು, ಈ ನೆಲ, ಜಲ, ಭಾಷೆ ಅಂದ್ರೆ ಬರೇ ಹೋರಾಟಗಾರರಿಗೆ ಮಾತ್ರ ಸೀಮಿತ ಆಗಿರೋದಿಲ್ಲ, ಅಥವಾ ಯಾವುದೋ ಕನ್ನಡ ಪರ ಸಂಘಟನೆಗಳಿಗೆ, ದಲಿತ ಪರ ಸಂಘಟನೆ, ರೈತ ಪರ ಸಂಘಟನೆಗಳು, ಯುವಕ ಪರ ಸಂಘಟನೆ, ಮಹಿಳಾ ಪರ ಸಂಘಟನೆ, ಈ ರೀತಿಯಾದಂತ ಬರೇ ಸಂಘಟನೆಗಳಿಗೆ ಮಾತ್ರ ಮೀಸಲಾಗಿರಲ್ಲ. ಈ ನಾಡಿನಲ್ಲಿರುವಂತಹ ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ ಕೂಡ ನಾಡಿನ ಕ್ಷೇಮಾಭಿವೃದ್ಧಿ, ರಕ್ಷಣೆ, ಯಾರೇ ಆಗಿರ್ಬೋದು, ಅವ್ರು ಯಾರೇ ಆಗಿರ್ಬೋದು, ಅವರೆಲ್ಲರ ಕರ್ತವ್ಯ ಕೂಡ ಕನ್ನಡ ನಾಡನ್ನ ಉಳಿವಿಗಾಗಿ, ಕನ್ನಡಿಗರ ಉಳಿವಿಗಾಗಿ ಇರ್ಬೇಕು ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ನಾಡಿನಲ್ಲಿ ಯಾರೆಲ್ಲ ಜೀವಿಸ್ತಾರೋ, ಯಾರೇ ಆಗಿರ್ಬೋದು, ಯಾರೇ ಆಗಿರ್ಬೋದು,
ಅದೇ ರೀತಿಯಾಗಿ ಚಲನಚಿತ್ರರಂಗ ಯಾಕೆ ಮಲ್ಕೊಂಡಿದ್ದಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕೆ ನೀವು ಇಲ್ಲಿ ಏನು ಅನ್ನ ತಿಂತ ಅಲ್ವಾ, ಇಲ್ಲಿ ಗಾಳಿ ಕುಡಿತಾ ಅಲ್ವಾ, ಇಲ್ಲಿ ಜಾಗ ಇಟ್ಕೊಂಡಿಲ್ವಾ ನೀವು? ಇಲ್ಲಿ ನಿಮ್ಮ ಚಿತ್ರಗಳನ್ನ ನೋಡೋದು ಕರ್ನಾಟಕದಲ್ಲಿ ಕನ್ನಡಿಗರು, ನಿಮ್ಮನ್ನು ಯಾವುದೇ ಬೇರೆ ರಾಜ್ಯದವರು ಅಥವಾ ಬೇರೆ ಭಾಷಿಕರಾಗಿ ನೋಡೋದಿಲ್ಲ. ನಿಮ್ಮ ಚಿತ್ರಗಳನ್ನ ನೋಡೋದು ನಮ್ಮ ಅಪ್ಪಟ 7 ಕೋಟಿ ಕನ್ನಡಿಗರು ನಿಮ್ಮ ಚಿತ್ರಗಳನ್ನ ನೋಡಿ ಇವತ್ತು ನಿಮ್ಮನ್ನ ಸ್ಟಾರ್ಗಳನ್ನಾಗಿ ಮಾಡಿರ್ತಾರೆ.
ಅವರ ಅಘೋಷಿತ ಹೀರೋಗಳಾಗ್ಬಿಟ್ಟಿದಾರಲ್ಲ ಸರ್.
ಆದ್ರೆ ಇವತ್ತು ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಏನೋ ನನಗೆ ಏನೋ ಆಗ್ತಾನೆ ಇಲ್ಲ, ಏನು ನಡೆದೇ ಇಲ್ಲ, ನನಗೇನು ಗೊತ್ತೇ ಇಲ್ಲ ಅಂತ. ಅದಕ್ಕೆ ಹೇಳೋದು ಕನ್ನಡಕ್ಕೊಬ್ಬರೇ ರಾಜ್ಕುಮಾರ್ ಅಂತ. ಅವ್ರು ಇದ್ದಿದ್ರೆ ಈ ರೀತಿಯಾದಂತ ಪರಿಸ್ಥಿತಿ ನಮಗ್ ಬರ್ತಾ ಇರ್ಲಿಲ್ಲ. ಇವತ್ತೇನಾಗಿದೆ ಅಂತಂದ್ರೆ, ರಾಜ್ಕುಮಾರ್ ಅವ್ರು ಹೋಗಿದ್ದಾರೆ, ವಿಷ್ಣುವರ್ಧನ್ ಅವ್ರು ಹೋಗಿದ್ದಾರೆ, ಅಂಬರೀಶ್ ಅವ್ರು ಹೋಗಿದ್ದಾರೆ. ಇಂಥ ಮೇರು ನಟರುಗಳು ಇವತ್ತು ಇಲ್ದಿರೋ ಕಾರಣಕ್ಕೆ ಕನ್ನಡಕ್ಕೆ ಇವತ್ತು ಧ್ವನಿ ಎತ್ತುವಂತಹ ನಾಯಕರುಗಳಿಲ್ಲ. ಆದ್ರೆ ಇವತ್ತಿಗೂ ಕೂಡ ನನ್ನ ಪ್ರಕಾರ ಧ್ವನಿ ಎತ್ತುವಂತಹ ಶಕ್ತಿ ಶಿವಣ್ಣ ಅವ್ರಿಗೆ, ಶಿವರಾಜ್ ಕುಮಾರ್ ಅವ್ರಿಗಿದೆ.
ನಿಜ ನಿಜ.
ಶಿವಣ್ಣ ಅವರು ಮುನ್ನುಗ್ಗಿ ಬಂದ್ರೆ ನಿಜವಾಗ್ಲೂ ಇಂಥ ಯಾವುದೇ ಸರ್ಕಾರಗಳು ನಿರ್ಧಾರಗಳು ತಗೊಳ್ಳೋದಕ್ಕೆ ಹಿಂದೇಟ್ ಹಾಕೋದಲ್ಲ, ತಗೊಳಕ್ಕೆ ಹೋಗಲ್ಲ. ಇವತ್ತು ಆ ಸ್ಥಾನದಲ್ಲಿ ಏನು ಡಾಕ್ಟರ್ ರಾಜ್ಕುಮಾರ್ ಅಣ್ಣವರಾಗ್ಲಿ, ವಿಷ್ಣುವರ್ಧನ್ ಅವರಾಗ್ಲಿ, ಅಂಬರೀಶ್ ಅವರಾಗ್ಲಿ, ಆ ಸ್ಥಾನಕ್ಕೆ ಶಿವಣ್ಣ ಅವರು ಸೂಕ್ತವಾದ ವ್ಯಕ್ತಿ. ಆದ್ರೆ ಶಿವಣ್ಣ ಅವರು ಈ ಮುಖಾಂತರ, ನಿಮ್ಮ ಚಾನೆಲ್ ಮುಖಾಂತರವಾಗಾದ್ರೂ ನಾನು ಅವ್ರನ್ನ ವಿನಂತಿ ಮಾಡ್ಕೊಂತೀನಿ, ದಯಮಾಡಿ ಚಲನಚಿತ್ರರಂಗದ ಶಿವಣ್ಣ, ಶಿವರಾಜ್ ಕುಮಾರ್ ಅವರಾಗಿರ್ಬೋದು, ಒಟ್ಟಾರೆ ಎಲ್ಲ ನಟ ನಟಿಯರಿಗೂ ಮತ್ತು ಎಲ್ಲರಿಗೂ ಕೂಡ ಚಿತ್ರೋದ್ಯಮಕ್ಕೂ ಕೈ ಮುಗಿದು ಕೇಳ್ಕೊಂತೀನಿ, ಇದು ಎಲ್ಲರ.